ಸಚಿವ ರಾಜಣ್ಣ ಹಾಗೂ ಮಗನ ಮೇಲಿನ ಹನಿ ಟ್ರ್ಯಾಪ್ ಯತ್ನ ಕೇಸ್ ಈಗ ಸಾಕಷ್ಟು ಸದ್ದು ಮಾಡ್ತಾ ಇದೆ ಹನಿ ಟ್ರ್ಯಾಪ್ ಹಿಂದಿನ ಮಹಾನ್ ನಾಯಕ ಯಾರು ಅಂತಲೂ ಕೂಡ ಸಾಕಷ್ಟು ಚರ್ಚೆ ಆಗ್ತಾ ಇದೆ ಇದರ ಬೆನ್ನಲ್ಲೇ ಹನಿ ಕೇಸ್ನ ಸಾಕ್ಷ್ಯ ಸಂಗ್ರಹಕ್ಕೆ ಸಿಐಡಿ ಮುಂದಾಗಿದೆ ಸಚಿವ ರಾಜಣ್ಣ ಮಗ ರಾಜೇಂದ್ರ ನನ್ನ ಮೇಲೆ ಕೊಲೆ ಯತ್ನ ನಡೆದಿದೆ ಕೊಲೆಗೆ ಸುಪಾರಿ ಕೊಟ್ಟಿದ್ದಾರೆ ಅಂತಲೂ ಕೂಡ ಡಿಜಿಗೆ ದೂರು ನೀಡಿದ್ದಾರೆ ಸಚಿವ ರಾಜಣ್ಣ ಹನಿ ಟ್ರ್ಯಾಪ್ ಕೇಸ್ಗೆ ಮಹತ್ವದ ತಿರುವು ಸಿಕ್ಕಿದೆ ಸಹಕಾರ ಸಚಿವ ರಾಜಣ್ಣ ಎರಡು ದಿನಗಳ ಹಿಂದೆ ತನ್ನ ಹಾಗೂ ಮಗನ ಮೇಲೆ ಹನಿ ಟ್ರ್ಯಾಪ್ಗೆ ಯತ್ನ ನಡೆದಿದೆ ತನಿಖೆ ಮಾಡಿಸಿ ಅಂತ ಗೃಹ ಸಚಿವರಿಗೆ ದೂರು ನೀಡಿದ್ದರು ದೂರನ್ನ ಸ್ವೀಕರಿಸಿದ್ದ ಗೃಹ ಸಚಿವರು ಡಿಜಿಗೆ ವರ್ಗಾವಣೆ ಮಾಡಿದ್ರು ಸದ್ಯ ಡಿಜಿ ಅದನ್ನು ಸಿಐಡಿಗೆ ಕಳುಹಿಸಿದ್ರು ದೂರು ಸ್ವೀಕರಿಸಿದ್ದೇ ತಡ ಸಿಐಡಿ ಅಧಿಕಾರಿಗಳು ತುಮಕೂರು ಬೆಂಗಳೂರು ಹಾಗೆ ಮಧುಗಿರಿಯ ರಾಜಣ್ಣ ಮನೆಯಲ್ಲಿ ಪರಿಶೀಲಿಸಿದ್ದಾರೆ ಕೆಲಸ ಮಾಡೋ ಹಾಗೆ ಕೆಲ ಆಪ್ತರಿಂದ ಹನಿ ಟ್ರ್ಯಾಪ್ ಬಗ್ಗೆ ಮಾಹಿತಿಯನ್ನು ಸಂಗ್ರಹ ಮಾಡಿದ್ದಾರೆ ಜೊತೆಗೆ ಜಯಮಾಲ್ ರಸ್ತೆಯ ಸರ್ಕಾರಿ ಬಂಗಲೆಯಲ್ಲೂ ಪರಿಶೀಲನೆ ನಡೆಸಿದ್ದಾರೆ ಇವತ್ತು ಅವರು ಮನೆ ಹತ್ರ ಹೋಗಿದ್ರು ಅಂತ ಮಾಹಿತಿ ನನಗೆ ಇವತ್ತು ಮನೆ ಹತ್ರ ಹೋಗಿ ಅಲ್ಲಿ ಇದ್ದಂತ ಯಾರು ಮನೆ ಸ್ಟಾಫ್ ಇದ್ದಾರೆ ಅವ್ರಿಗೆ ಯಾರ್ಯಾರು ಬಂದಿದ್ರು ಏನು ಅಂತ ತಾಲೆ ಅವರು ಪ್ರಿಲಿಮಿನರಿ ಇವತ್ತು ಆ ತನಿಖೆ ಪ್ರಾರಂಭ ಮಾಡಿದ್ದಾರೆ ಇಂಟ್ರೆಸ್ಟಿಂಗ್ ವಿಚಾರ ಅಂದರೆ ಇದೇ ರಾಜೇಂದ್ರ ಬಹಿರಂಗವಾಗಿ ತಮ್ಮ ವಿರುದ್ಧವೂ ಹನಿ ಟ್ರ್ಯಾಪ್ಗೆ ಯತ್ನಿಸಿದ್ದಾರೆ ಅಂತ ಮಾರ್ಚ್ ಇಪ್ಪತ್ತೆರಡರಂದು ಹೇಳಿದ್ದರು ಆದರೆ ನನ್ನ ವಿರುದ್ಧ ಹನಿ ಟ್ರ್ಯಾಪ್ಗೆ ಯತ್ನ ನಡೆದಿಲ್ಲ ಯಾವ್ದಾವುದೋ ಕಾಲ್ ಬರ್ತಾ ಇರೋದ್ರಿಂದಾಗಿ ನಾನು ಹೇಳಿದ್ದು ಅಂತ ಹೇಳ್ತಿದ್ದಾರೆ ಬಹಳ ದೊಡ್ಡ ದೊಡ್ಡ ವ್ಯಕ್ತಿಗಳು ಇದರಿಂದ ಇದಾರೆ ರಾಜಣ್ಣವ್ರನ್ನೂ ಬಹಳ ಪ್ರಯತ್ನ ಮಾಡಿದ್ರು ನನ್ನ ಮೇಲೂ ಬಹಳ ಪ್ರಯತ್ನ ಮಾಡಿದ್ರು ನನ್ನ ಮೇಲೂ ಬೇರೆ ಬೇರೆ ರೀತಿ ಪ್ರಯತ್ನ ನಡೀತಾ ಇದೆ ಹನಿ ಟ್ರ್ಯಾಪ್ ನನ್ನ ಮೇಲೆ ಹಾಗೆ ಇಲ್ವಲ್ಲ ನಾನು ಹನಿ ಟ್ರ್ಯಾಪ್ ಆಗಿದೆ ಅಂತ ನಾನು ಹೇಳಿಲ್ಲ ನನ್ನ ಫೋನ್ಸ್ ಕಾಲ್ಸ್ ಬರ್ತಿದೆ ಅಂತ ನಾನು ನಿಮ್ಗೆ ಮುಂಚೆಯಿಂದ ಹೇಳಿದ್ರು ಅದಕ್ಕೆ ಈಗ ರಾಜಣ್ಣವರು ಅದ್ರ ಬಗ್ಗೆ ಮಾಹಿತಿಯನ್ನು ಹೇಳಿದ್ದಾರೆ ನಾನು ಹೌದು ನನಗೆ ಎರಡು ಬಾರಿ ಪ್ರಯತ್ನ ಮಾಡಿದ್ರು ಅಂತ ಮಾತನ್ನ ಅವರು ಹೇಳಿಕೆ ಕೊಟ್ಟಿದ್ದಾರೆ ನಾನು ಮುಂಚೆಯಿಂದಲೂ ನಿಮ್ಮ ಹತ್ರ ಹೇಳ್ತಾ ಇರೋವಂಥದ್ದು ನನಗೆ ಯಾರು ಬಂದ್ ಟ್ರಾಪ್ ಮಾಡೋಕೆ ಬಂದಿಲ್ಲ ಹೀಗೆ ಹೇಳಿರುವ ರಾಜೇಂದ್ರ ದಿಢೀರನೆ ಡಿಜಿ ಅಲೋಕ್ ಮೋಹನ್ ಕಚೇರಿಗೆ ಬಂದು ತಮ್ಮ ಕೊಲೆಗೆ ಸಂಚು ನಡೆದಿದೆ ಸುಪಾರಿ ಐದು ಲಕ್ಷ ಅಡ್ವಾನ್ಸ್ ಪಡೆದಿದ್ದಾರೆ ಅಂತ ಸುಪಾರಿ ಪಡೆದ ಬಗ್ಗೆ ಆಡಿಯೋ ಸಮೇತವಾಗಿ ದೂರನ್ನ ನೀಡಿದ್ದಾರೆ ಮಗಳು ಬರ್ಡೇ ಇರುತ್ತೆ ಒಂದ್ ದಿನದ ಹಿಂದೆ ಶಾಮಿಯಾನ ಹಾಕಕ್ಕೆ ಯಾರು ಬರ್ತಾರೆ ಆ ಶಾಮಿಯಾನ ಹಾಕಕ್ ಬಂದಂತವ್ರು ನನಗೆ ಅಸಲ್ಟ್ ಮಾಡಬೇಕು ಇಲ್ಲ ಅದೇ ನೀವು ಯಾವ ಇಲ್ಲಿ ಹೇಳ್ತೀರಾ ಮರ್ಡರ್ ಮಾಡಬೇಕು ಸುಪಾರಿ ಕೊಟ್ಟು ನನ್ನ ಮರ್ಡರ್ ಮಾಡಬೇಕು ಅಂತ ನವೆಂಬರ್ ಹದಿನೈದನೇ ತಾರೀಕು ಮನೆಗೆ ಬಂದಿರ್ತಾರೆ ನವೆಂಬರ್ನಲ್ಲಿ ಸ್ಕೆಚ್ ಹಾಕಿದ್ದು ಜನವರಿಯಲ್ಲಿ ಆಡಿಯೋ ಸಿಕ್ಕಿದ್ರು ರಾಜೇಂದ್ರ ಯಾಕೆ ದೂರು ಕೊಟ್ಟಿಲ್ಲ ಈಗ ಹನಿ ಟ್ರ್ಯಾಪ್ ವಿಚಾರ ಪ್ರಸ್ತಾಪ ಹೆಚ್ಚಾದ ಮೇಲೆ ಕೊಲೆ ಸಂಚಿನ ಬಗ್ಗೆ ಈಗ ದೂರ್ ಕೊಡ್ತಾ ಇರೋದು ಯಾಕೆ ಅನ್ನೋ ಅನುಮಾನ ಶುರುವಾಗಿದೆ ಬಿಜೆಪಿ ಮಾತ್ರ ಹನಿ ಟ್ರಾಪ್ ಪ್ರಕರಣವನ್ನ ಇಷ್ಟಕ್ಕೆ ಬಿಡ್ತಾ ಇಲ್ಲ ಸರ್ಕಾರದ ವಿರುದ್ಧ ಕಿಡಿಕಾರ್ತಾ ಇದೆ ಇದರಲ್ಲಿ ಸಿಎಂ ಸಿದ್ದರಾಮಯ್ಯ ಸೂತ್ರದಾರರು ಅಂತ ವಿಪಕ್ಷ ನಾಯಕ ಅಶೋಕ್ ಆರೋಪಿಸಿದ್ದಾರೆ ನನ್ಗಿರೋ ಮಾಹಿತಿ ಪ್ರಕಾರ ಮುಖ್ಯಮಂತ್ರಿನೇ ಇದರ ಸೂತ್ರದಾರರು ಅಂತ ಅನ್ಸುತ್ತೆ ಸಿದ್ದರಾಮಯ್ಯನವರೇ ಇದರ ಸೂತ್ರದಾರರು ಇಲ್ಲಾಂದ್ರೆ ಒಂದು ಮಂತ್ರಿ ಸದಸ್ಯ ಅವರು ಕಂಪ್ಲೇಂಟ್ ಕೊಡಬೇಕಾದ್ರೆ ಪೊಲೀಸ್ ಸ್ಟೇಷನ್ ಕೊಡಬೇಕಾಯ್ತು ಮುಖ್ಯಮಂತ್ರಿಗಳು ಕೊಡಬೇಕಾಯ್ತು ಅದು ಬಿಟ್ಟು ಸದನದಲ್ಲಿ ಪ್ರಸ್ತಾವ ಮಾಡ್ತಾರೆ ಅಂದ್ರೆ ಇದರಿಂದ ಕಾಂಗ್ರೆಸ್ಸಿನ ಹಲವಾರು ಮುಖಂಡರ ಕೈವಾಡನು ಇದೆ ಸದ್ಯ ಪ್ರಕರಣ ಸಿಐಡಿ ಅಂಗಳಕ್ಕೆ ಸೇರಿದ್ದು ಕೇವಲ ದೂರು ಸ್ವೀಕರಿಸಿ ಮಾಹಿತಿ ಸಂಗ್ರಹಕ್ಕೆ ಮುಂದಾಗಿದ್ದಾರೆ ಹದಿನಾಲ್ಕು ದಿನಗಳ ಬಳಿಕ ಪ್ರಾಥಮಿಕ ತನಿಖೆಯನ್ನು ನಡೆಸಿ ಮುಂದಿನ ನಿರ್ಧಾರವನ್ನ ಮಾಡಲಿದ್ದಾರೆ ಪ್ರದೀಪ್ ಜೊತೆ ಪ್ರಜ್ವಲ್ ಟಿವಿ ನೈನ್ ಬೆಂಗಳೂರು